ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿಪ್ಪ, ಕಾಶಿ ವಿಶ್ವನಾಥ ದೇವಸ್ಥಾನ ಇದು ಅಟ್ಟೂರ್ ಲೇಔಟಲ್ಲಿದೆ. ನಾವು ಸೋಮವಾರ ದಿನ ಹೋಗಿದ್ವಿ, ಆರಾಮ ದರ್ಶನ ಮಾಡಿದ್ವಿ. ಶಿವಲಿಂಗನ ಕಣ್ ತುಂಬಿಸ್ಕೊಂಡ್ವಿ ಆ ಅಯ್ಯಪ್ಪನ ನೋಡಿ. ನಾವಾಗ ಹೋಮ ನಡೆದಿದೆ ನೋಡಿ, ದೇವಸ್ಥಾನ ತೋರಿಸ್ತಾ ಇದೆ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ. ಇಲ್ಲಿ ಮದುವೆ ಮದುವೆ ಆಗದೆ ಇರೋರು ಬಂದರೆ, ಮತ್ತು ಏನೇ ಇದು ಮದುವೆ ಆಗದೆ ಇರೋರು, ಮಕ್ಕಳಾಗದೆ ಇರೋರು, ಮನೇಲಿ ಪರಿಸ್ಥಿತಿ ಸರಿ ಇಲ್ಲದವರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ. ಮತ್ತು ಶನಿವಾರ ಇಲ್ಲಿ ತೀರ್ಥಸ್ನಾನ ಅಂತ ಮಾಡಿಸ್ತಾರೆ. ಸಾಯಂಕಾಲ ನಾಲ್ಕೂವರೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ತೀರ್ಥಸ್ನಾನ ಮಾಡಿದ್ರೆ ಬೇಗ ನಮಗೆ ಒಳ್ಳೆಯದಾಗುತ್ತೆ, ಬೇಗ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ ಅಂತ ಇಲ್ಲಿ ಬರ್ತಿದ್ದಾರೆ, ತುಂಬ ಜನ ಬರ್ತಾಯಿದ್ದಾರೆ. ಅದಕ್ಕೆ ಸರಿ ನಾವು ಒಂದು ಸತಿ ಹೋಗಿ ಬರೋಣ ಅಂತ. ನೋಡಿ ನನ್ನ ಮಗಳು ಎಷ್ಟು ಕ್ಯೂಟಾಗಿದ್ದಾಳೆ ನೋಡಿ. ಇಲ್ಲಿ ಅಡ್ರೆಸ್ ಹಾಕಿದ್ದಾರೆ ನೋಡಿ. ನಾನು ನಿಮಗೋಸ್ಕರ ಈ ಅಡ್ರೆಸ್ನೇ ಒಂದು ಐದು ನಿಮಿಷ ವಿಡಿಯೋ ಮಾಡಿದೆ, ನಿಮಗೋಸ್ಕರ ನೋಡಲಿ ನೀವು, ಗೊತ್ತಾಗಲಿ ನಿಮಗೆ ಅಂತ. ಶ್ರೀ ಕಾಶಿ ವಿಶ್ವನಾಥ ಸ್ವ ದೇವಸ್ಥಾನ ಅಂತ ನೋಡಿ ಡೇಟ್ಗಳು ಹಾಕಿದೆ, ಯಾವ ಡೇಟಲ್ಲಿ ತೀರ್ಥಸ್ಥಾನ ಇದೆ ಅಂತ. ದೋಷ ಸಮಯ ನಾಲ್ಕು ಮೂವತ್ತಕ್ಕೆ ಮಹಾತೀರ್ಥ ಸ್ಥಾನ ಅಂತ ಇದೆ. ಈ ವಾರ ದಿನಾಂಕ ನೋಡ್ಕೊಬೇಕು, ಆ ವಾರದಲ್ಲಿ ನಮಗೆ ತೀರ್ಥಸ್ನಾನ ಮಾಡಿಸ್ತಾರೆ. ನಾವು ಸೋಮವಾರ ದಿನ ಹೋಗಿದ್ವಿ. ಅವಾಗೆಲ್ಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಶುದ್ಧಿ ಮಾಡ್ತಾಯಿದ್ರು. ದೇವಸ್ಥಾನ ಹೋದಾಗ ಏನೋ ಒಂದು ಮನಸ್ಸಿಗೆ ಖುಷಿ, ನೆಮ್ಮದಿ, ಸಂತೋಷ ಆಗುತ್ತೆ ಆ ಪ್ಲೇಸಲ್ಲಿ. ಆ ಪ್ಲೇಸ್ ಬಿಟ್ಟು ಬರೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನಾನ್ನೂರು ವರ್ಷದ ಹಳೇ ದೇವಸ್ಥಾನ ಅಂತೆ ನೋಡಿ. ಅಲ್ಲೇ ಎಷ್ಟೊಂದು ಸತಿ, ಒಂದೆರಡು ಸತಿ, ಒಂದು ಸತಿ ಓಡಾಡಿದೆ, ಬಟ್ ಹಂಗೆ ಮರ್ತೇ ಹೋಯ್ತು. ಇಲ್ಲೆಲ್ಲ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಇದೆಯಲ್ಲ ಅಂದಾಗ ಸಿಕ್ಕಿಲ್ಲ. ಆಮೇಲೆ ಸಿಕ್ತು ನೋಡಿ. ವಿಡಿಯೋ ಮಾಡ್ತಾ ಇದ್ದೀನಿ ಹೇಗಿದೆ ಅಂತ ಹೇಳಿ. ಫ್ರೆಂಡ್ಸ್, ಒಂದು ಸತಿ ಇಲ್ಲಿ ಬಂದು ದರ್ಶನ ಮಾಡಿ, ನಾವು ಅಂದ್ಕೊಂಡ್ರೆ ಎಲ್ಲ ಕೆಲಸ ನೆರವೇರುತ್ತೆ, ಎಲ್ಲ ಕೆಲಸ ಇದು ನೆರವೇರುತ್ತೆ ನೋಡಿ. ಇವಾಗ ಎಷ್ಟು ಜನ ಏನು ಅಷ್ಟೊಂದಾಗಿಲ್ಲ, ಕಮ್ಮಿ ಇದ್ದಾರೆ. ಇದು ಸೋಮವಾರ ದಿನ ಮಾಡಿರೋದು. ಮತ್ತು ನಾಡಿ ಭವಿಷ್ಯ ನೋಡ್ತಾರೆ ನೋಡಿ ಫ್ರೆಂಡ್ಸ್. ನಿಮಗೆ ಯಾರಾದರೂ ತುಂಬ ಕಷ್ಟ ಇತ್ತು, ಇಲ್ಲ ಹೆಲ್ತ್ ಪ್ರಾಬ್ಲಮ್ಮು ಏನಾನ ಇದೆ, ನಿಮ್ಮ ನಾಡಿ ಹಿಡಿದು ಕೇಳ್ತಾರೆ. ಅದಕ್ಕೆ ಅಂದರೆ ಅದು ನಾಡಿ ಜ ಇದು ನೋಡಬೇಕು ಅಂದರೆ ಬೆಳಿಗ್ಗೆನೇ ಬಂದು ಟೋಕನ್ ತೊಗೊಬೇಕಂತೆ, ಟಿಕೆಟು. ಟಿಕೆಟ್ ತೊಗೊಂಡ್ಮೇಲೆ ಈ ಹನ್ನೆರಡುವರೆ ಸ್ಟಾರ್ಟ್ ಆಗುತ್ತಂತೆ. ಆವಾಗ ಬಂದು ನೀವು ದರ್ಶನ ಏನಿದ್ರೆ ನಿಮ್ಮ ಪ್ರಾಬ್ಲಮ್ ಕೇಳ್ಕೊಬೋದು. ನೋಡಿ ಸೈಡಲ್ಲಿ ನಾಗರಕಟ್ಟೆ ಎಷ್ಟು ಚೆನ್ನಾಗಿದೆ ನೋಡಿ, ಸಿಂಪಲ್ಲಾಗಿ. ಅಂದರೆ ಒಂದು ಪ್ಲೇಸಲ್ಲಿ ಜಾಗ ಇದಿಲ್ಲ ನೋಡಿ. ಹಸು ನೋಡಿ, ನಾಲ್ಕು ಕಾಲಿದೆ, ನಾಲ್ಕು ಐದು ಐದು ಆರು ಇದೆ ನೋಡಿ. ಇಲ್ಲೊಂದಿದೆ, ಆ ಕಡೆ ಈ ಕಡೆ ಇದೆ ನೋಡಿ ಹೇಗಿದೆ ಅಂತ ದೇವಸ್ಥಾನ ನೋಡಿ. ಒಂದೊಂದು ದೇವ್ರಿಗೂ ಹತ್ರ ಹೋಗಿ ವಿಡಿಯೋ ಮಾಡಿದ್ದೀನಿ ನಿಮ್ಗೆ ತೋರ್ಸೋಣ ಅಂತ. ಅದೇ ಒಳಗಡೆ ಬಾಗ್ಲ ಬಾಗ್ಲು ಹಾಕಿರೋದ್ರಿಂದ ನಿಮಗೆ ತೋರ್ಸೋಕ್ಕಾಗಿಲ್ಲ. ನನ್ನ ಕೈಗೆ ಎಷ್ಟಾಗಿದೆ ಅಷ್ಟು ನಾನು ತೋರಿಸ್ತಾ ಇದ್ದೀನಿ.
ನಾನು ನನ್ನ ಕೈಗೆ ಎಷ್ಟಾಗೋ ಅಷ್ಟು ತೋರಿಸ್ತಾ ಇದ್ದೀನಿ. ನೀವು ಒಂದು ಸತಿ ಬಂದು ವಿಸಿಟ್ ಹಾಕಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ದರ್ಶನ ಮಾಡಿ ಫಸ್ಟು. ದರ್ಶನ ಮಾಡಿದ್ರೆ ನಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಒಂದು ಸತಿ ವಿಸಿಟ್ ಕೊಡಿ. ಅಲ್ಲಿ ಮರ ನೋಡಿದಾಗ ಎಷ್ಟು ಹಳೇದು ಅನಿಸುತ್ತೆ, ಪುರಾತನದು. ನನ್ನ ದೇವಸ್ಥಾನ ನೋಡಿ, ಇಲ್ಲೊಂದು ಅಮ್ಮನವ್ರು ಇದ್ದಾರೆ. ಅಮ್ಮನವರ ಇಲ್ಲಿ ಅಮ್ಮನ ಹ್ಞೂ ಗಂಗಮ್ಮ ದೇವಿ, ಅಮ್ಮನವರು ಗಂಗಮ್ಮ ದೇವಿ ದೇವಾಲಯ. ಎಲ್ಲ ಸಿಂಪಲ್ಲಾಗಿ ಪೂಜೆ ಮಾಡಿದರು. ಅವತ್ತು ಜನನೇ ಇರಲಿಲ್ಲ, ಆರಾಮಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ, ಒನ್ ಅವರ್ ಅಲ್ಲೇ ಇದ್ದು ಕೂತ್ಕೊಂಡಿದ್ದು, ಇದು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇದಾದಮೇಲೆ ಇನ್ನೊಂದು ದೇವಸ್ಥಾನ ಇದೆ, ಬನ್ನಿ ತೋರಿಸ್ತೀನಿ. ಒಂದು ನಿಮಿಷ, ಇಲ್ಲಿ ಇನ್ನೊಂದು ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತೋರಿಸ್ತೀನಿ. ಹ್ಞೂ ಇದು ಮುನೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ, ಎಷ್ಟು ಸಿಂಪಲ್ಲಾಗಿ ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ ಅಂತ. ದೇವಿ ಇಲ್ಲೊಂದು ದೇವಸ್ಥಾನ ಇದೆ. ಹ್ಞೂ ಅದು ದೂರದಿಂದ ಇದೆ ಅಲ್ವಾ, ಅದರಿಂದ ಅಷ್ಟೊಂದು ವಿಡಿಯೋ ಮಾಡೋಕ್ಕಲ್ಲ. ಇದು ನೋಡಿ ಆಚೆ ಎಂಟ್ರೆನ್ಸು ಎಷ್ಟು ಚೆನ್ನಾಗಿದೆ ನೋಡಿ, ಜಾಗ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ದೊಡ್ಡದಾಗಿ ಚೆನ್ನಾಗಿದೆ. ಅಂದರೆ ಇಲ್ಲಿ ಶನಿವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ತುಂಬ ರಶ್ ಇರುತ್ತಂತೆ ಈ ದೇವಸ್ಥಾನದಲ್ಲಿ. ನೀವೊಂದು ಸತಿ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನಮ್ಮ ಕಷ್ಟ ಇದ್ರೆ ದೇವ್ರ ಹತ್ರಕ್ಕೆ ಅಲ್ವಾ ನಾವು ಕೇಳ್ಕೊಳೋದು. ನಮ್ಮ ಕಷ್ಟ ಬಂದೂ ಆಯಪ್ಪನೇ, ಸುಖ ಬಂದೂ ಆಯಪ್ಪನೇ ನಾವು ಹರ್ಸ್ಕೊಳೋದು, ಕೇಳ್ಕೊಳೋದು. ನೋಡಿ ನಿಮ್ಮ ಮೇಲೆ ಇಂಟ್ರೆಸ್ಟಲ್ಲಿ ಇದೆ, ಊರ ಹೆಸರಿದೆ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿ ಅಟ್ಟೂರ್ ಗ್ರಾಮ ಅಂತ. ನೀವೊಂದು ಸತಿ ವಿಸಿಟ್ ಮಾಡಿ. ಫೋನ್ ನಂಬರೆಲ್ಲ ಇದೆ ಇದರಲ್ಲೇ. ನಾನು ವಿಡಿಯೋ ನೋಡಿದ್ರೆ ನಿಮಗೆ ಫೋನ್ ನಂಬರೆಲ್ಲ ಸಿಗುತ್ತೆ. ನಿಮಗೇನಾದರೂ ಅಷ್ಟು ಡೌಟ್ ಇದ್ದರೆ ಈ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ ಕೇಳ್ಬೋದು. ಹಂಗಿದೆ ನೋಡಿ ಫ್ರೆಂಡ್ಸ್. ನೋಡಿ ದೇವಸ್ಥಾನ ನೋಡ ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ, ಕಾಶಿ ವಿಶ್ವನಾಥ ದೇವಾಲಯ ದೇವಸ್ಥಾನ ನೋಡಿ. ದೇವರು ನಮ್ಮ ಹುಡುಗಿ ಅವ್ರ ಅಪ್ಪನ ಹತ್ರಕ್ಕೆ ಓಡೋದ್ಲು.
ಅಪ್ಪ ಮಗಳು ಯಾಕೆ ಬರ್ತಾವ್ರು ನೋಡ್ರಿ ಇಬ್ಬರೂ. ಓಕೆನಾ, ಹಾಗೆ ವಿಡಿಯೋ ಮಾಡ್ಕೊಂಡು ಅವ್ರು ಹೊರಡೋಣ ಅಂದರು. ಓಕೆ ಆಯ್ತಪ್ಪ ಹೋಗೋಣ ಅಂತ ಹೇಳಿ ಹಂಗೆ ಮತ್ತೆ ಹಂಗೆ ಚಿಕ್ಕದಾಗಿ ಅವರಪ್ಪ ಏನೋ ದುಡ್ಡು ಕೊಟ್ಟರು. ಅಲ್ಲಿರೋ ತಾತ ಇದ್ರು ಇದ್ದರು, ಅವ್ರಿಗೆ ಕೊಡು ಅಂತ ಹೇಳಿದ್ರು. ಅವರಿಬ್ರು ಕೊಡೋಕೆ ಹೋಗ್ತಾ ಇದ್ದಾಳೆ ನೋಡಿ. ನಿಂತೆ ಆಚೆ ಆಚೆ ಒಂದು ಹೂವು ಮಾರ್ತಾ ಇರ್ತಾರೆ. ಒಂದಿಬ್ರು ಅಕ್ಕಂದಿರು ಕೂತ್ಕೊಂಡು ಮೂರು ಜನ. ಅವ್ರನ್ನ ಕೇಳಿದ್ವಿ, ಅವಾಗ ಹೇಳಿದ್ರು ಭಾನುವಾರ ತುಂಬ ರಶ್ ಇರುತ್ತೆ ಅಮ್ಮ, ಸಾರಿ ಮಂಗಳವಾರ ಮತ್ತು ಶು ಗು ಶನಿವಾರ.